ಲೋ ರಾಜು, ರಾಜು,
ಏನ್ ಸರ್, ಆಫೀಸಿಗೆ ಬಂದು ಇನ್ನೂ ಐದು ನಿಮಿಷ ಆಗಿಲ್ಲ, ಅಲ್ಲ ಕಾಫಿನಾ?
ಕಾಫಿ ತರಕಲ್ಲ ಕರೆಸಿದ್ದು, ಸ್ವಲ್ಪ ಟೇಬಲ್ಲು ಈ ಚೇರ್ ಸ್ವಲ್ಪ ಒರ್ಸ ಒರ್ಸ.
ಈಗ ನಿಮ್ ನಡವಳಿಕೆನ ಅರ್ಥ ಮಾಡಕ್ ಆಗ್ತಿಲ್ವಲ್ಲ. ಆ ಹುಡುಗಿ ಪ್ರಿಯೆ ಈ ಆಫೀಸಿಗೆ ಬಂದ್ರಿಂದ ಸಲೀಸ ಮಾತಾಡ್ತೀರ, ಅದಕ್ಕಂದ್ರೆ.
ಏಯ್ ಏಯ್, ಏನೇನೋ ಮಾತಾಡ್ತೀಯ, ಹೋಗ ಸುಮ್ಮನೆ ಹೋಗ. ಹಾ, ಗುಡ್ ಮಾರ್ನಿಂಗ್.
ಏನ್ ಸರ್ ಇವತ್ತು ದೇವರಿಗೆ ಹೂವು ತಂದ್ಬಿಟ್ಟಿದ್ದೀರಾ?
ಆಯಿ ಪೂಜೆ ಒಂದು ವರ್ಷಕ್ಕೊಂದ್ಸರಿ ಇರ್ತಾರಲ್ವಾ, ಈ ವರ್ಷ ಆದ್ರೂ ಫೋಟೋ ಗಿಡ ನಾನು ತಗೊಂಬಂದೆ.
ಹಾ, ಇಡಿ ಇಡಿ. ರೀ ಪವಿತ್ರ ಅವರೇ, ಇವತ್ತು ನಿಮ್ಮನೇಲಿ ಏನು ಅಡುಗೆ?
ಹ್ಮ್
ನಮ್ಮನೇಲಿ ಇವತ್ತು ಸ್ವೀಟ್.
ಇದೇನ್ ದೊಡ್ಡ ವಿಷಯನಾ?
ವಿಷಯ ಇದೆ, ಹೇಳ್ತೀನಿ.
ಏನಪ್ಪ ಅಂತ ವಿಶೇಷ?
ಸಸ್ಪೆನ್ಸ್. ನೀವು ಇವತ್ತು ನನ್ನ ಜೊತೆ ಊಟ ಮಾಡೋದಾದ್ರೆ ಹೇಳ್ತೀನಿ.
ನಾನಿವತ್ತು ಊಟ ತಂದ್ಬಿಟ್ಟಿದ್ದೀನಲ್ಲ.
ಅದೆಲ್ಲ ನನಗೆ ಗೊತ್ತಿಲ್ಲ. ನಾನಿವತ್ತು ಇಬ್ಬರಿಗಾಗಷ್ಟು ಊಟ ತಂದೀನಿ. ನೀವು ಇವತ್ತು ನನ್ನ ಜೊತೆ ಊಟ ಮಾಡಲೇಬೇಕು.
ಆಯ್ತಪ್ಪ.
Thank you.
ಏನ್ ವಿಶೇಷ ಅಂತ ಹೇಳಲೇ ಇಲ್ಲ.
ಮೊದಲು ಸ್ವೀಟ್ ತೋರಿ, ಆಮೇಲೆ ಹೇಳ್ತೀನಿ.
ಮೊದಲು ಹೇಳಿ, ಆಮೇಲೆ ಸ್ವೀಟ್ ತಗೋತೀನಿ.
ಹೇಳಲೇಬೇಕಾ?
ಹ್ಮ್.
ಸರಿ. ಇವತ್ತು ನಿಮ್ಮ ಬರ್ತ್ಡೇ, ಆಮೇಲೆ ರೈಟ್?
ಅರೆ ಹೌದಲ್ಲ, ನಾನು ಮರ್ತೇ ಬಿಟ್ಟಿದ್ದೆ. ಅದು ಸರಿ, ನಿಮ್ಗೆ ಹೇಗೆ ಗೊತ್ತಾಯ್ತು?
ಅವತ್ತು ನಿಮ್ಮ ಅಪ್ಲಿಕೇಶನ್ ನೋಡಿದ್ದೆ.
ಪರವಾಗಿಲ್ವೇ, ನಿಮ್ಮನ್ನೇನೋ ಅನ್ಕೊಂಡಿದ್ದೆ, ನೀವು ತುಂಬಾ ಘಾಟಿ ಇದ್ದೀರಾ ರೀ.
ಬೇಜಾರಾಯ್ತಾ ನಿಮಗೆ?
ಇಲ್ಲಪ್ಪ, ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ ತುಂಬ ವರ್ಷನೇ ಆಗ್ಬಿಟ್ಟಿತ್ತು.
ತಗೊಳ್ಳಿ ಪವಿತ್ರ ಸ್ವೀಟ್,
Thank you.
ನಾನೇ ನನ್ನ ಕೈಯಾರ ಮಾಡಿದ್ದು, ತಿನ್ನಿ.
ಇದಾ?
ಹಾ,
ಸರ್ ತಗೊಳ್ಳಿ ಸರ್, ನೀವು ಸ್ವೀಟ್ ತರಿಸಿದ ಬಿಲ್ಲು.
ನಮ್ಮ ಲೇಔಟ್ ಕಾಂಟ್ರಾಕ್ಟರ್ ಬಗ್ಗೆ ಸ್ವಲ್ಪ ಮಾತಾಡಬೇಕಾಗಿತ್ತು ಸರ್.
ಯಾವ ಕಾಂಟ್ರಾಕ್ಟ್ ಸರ್?
ಅದೇ ನಮ್ಮ ಜಾಲಿ ಲೇಔಟಲ್ಲಿರೋ ಎಲ್ಲ ಸೈಟ್ಗಳು ಒಬ್ಬರೇ ಕಾಂಟ್ರಾಕ್ಟರ್ ತಗೊಂತೀನಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಈ ಫೈಲಲ್ಲಿರೋ ಪೇಪರ್ ತಾವು ಸೈನ್ ಮಾಡಬೇಕಾಗಿತ್ತು.
ಓ, ಅದು ನಮ್ಮ ಹೊಸ ಪಿ ಎ ಪವಿತ್ರ ಅವರು ಸಕ್ಸಸ್ ಮಾಡಿದ್ದಲ್ವಾ?
ಹಾಂ ಹೌದು ಸರ್.
ಹುಡುಗಿ ಹೇಗೆ, ಚೆನ್ನಾಗಿ ಕೆಲಸ ಮಾಡ್ತಾರಾ?
ಭಾಳ ಒಳ್ಳೆ ಹುಡುಗಿ ಸರ್. ಏನು ವಾಕ್ಚಾತುರ್ಯ, ಏನು ಕತೆ. ನಾನೀಗ ಯಾವ ಇಂಜಿನಿಯರಿಂಗ್ ಆಫೀಸ್ಗೆ ಹೋದ್ರು ಪವಿತ್ರನ ಜೊತೆಲೇ ಸರ್ ಕರ್ಕೊಂಡು ಹೋಗೋದು.
ಆ ಹುಡುಗಿ ಅಪಾಯಿಂಟ್ ಆದಾಗಿಂದ ನಾನು ನೋಡೇ ಇಲ್ಲ, ಒಂದ್ಸಾರಿ ನೋಡಬೇಕು. ಅಲ್ರಿ, ಅವತ್ತಿದೇ ಹುಡುಗಿನ ಕೆಲ್ಸಕ್ಕೆ ಬೇಡ ಅಂದ್ರಿ, ಯಾವ ಹುಡುಗಿರು ನಮ್ಮ ಆಫೀಸ್ ಒಳಗಡೆ ಬರಲೇಬಾರ್ದು ಅಂತಿದ್ರಿ, ಅದೇನೋ ಹುಡುಗಿಯರ್ನ ಕಂಡ್ರೆ ಅಲರ್ಜಿ ಅಂತಿದ್ರಲ್ರಿ. ಅಲ್ರಿ, ಒಬ್ಬ ಹೆಂಗ್ಸ್ ಹತ್ರ ಮಾತಾಡಕ್ಕಾಗಲ್ಲ ಅಂತ ನನ್ನ ಎಂಟು ಲಕ್ಷ ರೂಪಾಯಿ ಪ್ರಾಜೆಕ್ಟ್ನ ಹಾಳು ಮಾಡ್ಬಿಟ್ರಲ್ರಿ.
ಸರ್ ಅದು ಆ ಹೆಂಗ್ಸ್ ಹತ್ರ
ಆ ಜಮೀನಿನ ಓನರ್ ಹೆಂಗ್ಸು ಅಂತ ನನಗೆ ಚೆನ್ನಾಗಿ ಗೊತ್ತು. ಅಲ್ಲಿವರೆಗೂ ಹೋಗಿ ಈ ತರ ಮಂಕದಿಣ್ಣೆ ತರ ಬಂದಿದ್ದೀರಲ್ಲ
ಸರ್, ನೀವು ನನ್ನ ಮುಂದಿನ ಏನ್ಬಿಟ್ರ? ನಾನು ಎಷ್ಟೋ ಎಷ್ಟೇ ಜಮೀನಿನ ಬಗ್ಗೆ ಮಾತಾಡಿ ನಿಮ್ಗೆ ವ್ಯಾಪಾರ ಕುರಿಸ್ಲಿಲ್ವಾ? ನಂಗೆ ಯಾಕೋ ಹೆಂಗಸ್ರ ಮಾತಂದ್ರೆ ಮೈಯೆಲ್ಲ ಉರಿಯುತ್ತೆ ಸರ್. ಅದಕ್ಕೆ ನಾನು ಜೀವನ ಪೂರ್ತ ಬ್ರಹ್ಮಚಾರಿಯಾಗೇ ಇರೋದು.
ಅಲ್ರಿ, ಯಾವಾಗ್ಲೂ ನಿಮ್ ಮೂಗಿನ ನೇರಕ್ಕೆ ನೀವು ಮಾತಾಡ್ತಿರಲ್ರಿ, ನನ್ನ ಬಿಸ್ನೆಸ್ ಗತಿ ಏನು? ಈ ರಘು ಯಾರನ್ನೋ ಒಬ್ಬರು ಲವ್ ಮಾಡಿದ್ನಂತೆ, ಅವಳು ಮೋಸ ಮಾಡಿದ್ಲಂತೆ, ಅದಕ್ಕೆ ಅವಳ ಜೊತೆ ಇವನು ಮಾತಾಡೋದೇ ಇಲ್ವಂತೆ. ಅಲ್ರಿ, ಮುಖ್ಯವಾಗಿ ನಾನು ನಿಮ್ಮನ್ನು ಕಳ್ಸೋದು ಬಿಸ್ನೆಸ್ ಮಾಡಕ್ಕೆ, ಲವ್ ಗಿವ್ ಮಾಡಕ್ಕಲ್ಲ.
ಕ್ಷಮಿಸಿ ಸರ್, ನಾನು ಲವ್ ಮಾಡಿದ ಹುಡುಗಿಯಿಂದ ನನ್ನ ತಾಯಿ ತೀರ್ಕೊಂಡ್ರು. ಆ ಗಾಯ ಇನ್ನೂ ಆರಿಲ್ಲ ಸರ್.
ಸರಿ ಸರಿ, ಅದಕ್ಕೆ ನಾನು ಈ ಆಫೀಸ್ಗೆ ಒಂದು ಹುಡುಗಿನ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದೀನಿ.
ಬರಲಿ ಆ ಹುಡುಗಿ ಇದೇ ಆಫೀಸಲ್ಲಿ, ನಾನು ಬೇರೆಯವರು ಟ್ರಾನ್ಸ್ಫರ್ ತಗೋತೀನಿ.
ನಾನು ಅಷ್ಟೇ, ಆ ಹುಡುಗಿ ಬಂದ ತಕ್ಷಣ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ತೀನಿ.
ಆಮೇಲೆ ಈ ಆಫೀಸಲ್ಲಿ ಬರೀ ಹೆಂಗಸರೇ ಇರಲಿ.
ಹಾ, ತಗೊಳ್ಳಿ. ಅಂತೂ ನಿಮ್ಮ ಬ್ರಾಂಚ್ಗೂ ಒಂದು ಸ್ವಲ್ಪ ಕಳೆ ಬಂತು.
ಅದು ಪವಿತ್ರ ಬಂದಿದ್ದರಿಂದ ಅಲ್ವೇ ಸರ್? ಆದರೆ
ಮತ್ತೆ ಅದು ಏನ್ರಿ ನಿಮ್ ರಾಗ? ಆ ಹುಡುಗಿನ ಕೆಲಸದಿಂದ ತೆಗಿಬೇಕಾ?
ಬೇಡಿ ಸರ್, ಪಾಪ ಒಳ್ಳೆ ಹುಡುಗಿ. ಆ ನಮ್ಮ ರಘು ಆ ಹುಡುಗಿ ತುಂಬ ತಲೆ ಆಟ ಆಡ್ತಾನೆ ಸರ್. ಅವನು ಬೇರೆ ಊರು ಟ್ರಾನ್ಸ್ಫರ್ ಮಾಡಿಬಿಡಿ ಸರ್.
ಅಲ್ರಿ, ಮೊದಲು ನೀವಿಬ್ರು ಹುಡುಗಿನ ಕಂಡ್ರೆ ಸಿಡುಕ್ತಾ ಇದ್ರಿ, ಈಗ ಒಂದು ಹುಡುಗಿಗೋಸ್ಕರ ನಾನು ರಘುನ್ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾ?
ನಾನು ಸುತ್ತಿ ಬಳಸಿ ಮಾತಾಡಲ್ಲ ಸರ್, ನೇರವಾಗಿ ಹೇಳ್ಬಿಡ್ತೀನಿ. ನಾನು ಬ್ರಹ್ಮಚಾರ್ಯಾಶ್ರಮ ಬಿಟ್ಟು ಗೃಹಸ್ಥಾಶ್ರಮ ಸೇರ್ಕೋತಾ ಇದ್ದೀನಿ ಸರ್.
ಅಂದ್ರೆ ನೀವು ಹೇಳ್ತಿರೋದು
ಪವಿತ್ರನ ಬಗ್ಗೆ ಸರ್. ನಾನು ಆ ಹುಡುಗಿನ ಮದುವೆ ಆಗ್ಬೇಕಂತಿದ್ದೀನಿ ಸರ್. ರಘು ನಾನು ಬಹಳ ಕಿರುಕುಳ ಕೊಡ್ತಾ ಇದ್ದೇನೆ ಸರ್. ಅದಕ್ಕೆ ಅವನ್ನ ದಯವಿಟ್ಟು.
ಆಯ್ತು, ಯೋಚನೆ ಮಾಡೋಣ. ರಘು ನನ್ನ ಹತ್ರ ಕಳಿಸಿ, ನಾನು ಮಾತಾಡ್ತೀನಿ.
ಅವನಿಗೆ ಟ್ರಾನ್ಸ್ಫರ್ ಮಾಡಲೇಬೇಕು ಸರ್. ಹಾಗೆ ಪವಿತ್ರ ನನ್ನ ವಿಷಯ ಹೇಳ್ಬಿಡಿ.
ಆಯ್ತು, ಹೋಗಿ.
Hi darling,
hello, ಏನು ರೋಮಿಯೋ ಸಾಹೇಬ್ರು?
ನಾನು ಸಾಯಂಕಾಲ ಪಜ್ಜಿದಿಂದೆ.
ಹೌದಾ, ಒಳ್ಳೆ ಕೆಲಸ ಮಾಡಿದೆ, ಅದಕ್ಕೆ ಸರಿ ನೀನು.
ಹಾ.
ಅಮ್ಮ ತಗೋ ನನ್ನ ಸಂಬಳ.
ನಿನಗೆ ಪ್ರತಿ ತಿಂಗಳು ಹೇಳ್ಬೇಕಾ ಪವಿತ್ರ?
ಏನಮ್ಮ ಅದು?
ನಿನಗೆ ಎಷ್ಟು ಹಣ ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದು ನನ್ನ ಕೈಲಿ ಕೊಡು ಅಂತ ಹೇಳಿಲ್ವಾ?
ನನಗೆ ಬೇಕಾದಷ್ಟು ಇಟ್ಕೊಂಡು ಮಿಕ್ಕಿದ್ ಕೊಟ್ರೆ ಉಳಿದಿದ್ದಲ್ಲಿ ನನ್ನ ಸಂಸಾರ ಹೇಗ್ ಮಾಡ್ತೀಯಾ?
ನಾನು ಸರ್ಕಾರಿ ನೌಕರನ ಹೆಂಡತಿ ಆಗಿದ್ದವಳು ಕಣೆ, ನನಗೆ ನೀನ್ ಹೇಳ್ಕೊಡ್ಬೇಕಾಗಿಲ್ಲ.
ಹ್ಮ್ ಅಮ್ಮ, ಆರು ತಿಂಗಳ ಹಿಂದೆ ಮೊದಲನೇ ದಿವಸ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ನೀನು ಹೇಳಿದ ಮಾತು ಈಗ ಹೇಳ್ದಾಗಿದೆ.
ಏನೇ ಅದು?
ಅದೇ ಅಮ್ಮ, ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡೋರೆಲ್ಲ ನನ್ನ ಜೊತೆ ಹೇಗಿರ್ತಾರೋ, ಹೇಗೆ ವರ್ತಿಸ್ತಾರೋ, ಎಲ್ರ ಜೊತೆನೂ ಒಳ್ಳೆಯವಳಾಗಿ ಹೊಂದ್ಕೊಂಡು ಹೋಗು ಅಂತ.
ಅಂದ್ರೆ ಏನಾಯ್ತೀಗ?
ಏನು ಇಲ್ಲ ಅಮ್ಮ, ನನ್ನ ಜೊತೆ ಕೆಲಸ ಮಾಡೋ ಶಂಕರ್, ರಘು, ರಾಜು ಎಲ್ಲ ಎಷ್ಟು ಒಳ್ಳೆಯವ್ರು ಗೊತ್ತಾ? ನಮ್ಮ ಅಂಕಲ್ ಇದಾರಲ್ಲ ಅಂಕಲ್, ಅವರಂತೂ ಮನೆ ಸ್ವೀಟ್ ತಿನ್ನೋ ತನಕ ಬಿಡ್ಲಿಲ್ಲ. ಇನ್ ಎಮ್ ಡಿ ಅವ್ರನ್ನ ನೋಡ್ಬೇಕು, ಅವರು ಒಳ್ಳೆಯವ್ರೆ ಅನ್ಸುತ್ತೆ.
ಅವರು ಒಳ್ಳೆಯವರಾಗಿರೋದಕ್ಕೆ ಕೆಲ್ಸಕ್ಕೆ ತಕ್ಕ ಸಂಬಳ ಕೊಡ್ತಾ ಇದ್ದಾರೆ.
ಈಗ ನನ್ನ ಹಸಿವಿಗೆ ತಕ್ಕನಾಗ ತಿಂಡಿ ಕೊಡ್ತೀಯಮ್ಮ?
ಬಾಮ್ಮ ಕೊಡ್ತೀನಿ.
ಜೊತೆಲಿ ಕಾಫಿನು ಬಿಸಿ ಬಿಸಿ. ಓಕೆ.
ಮಿಸ್ಟರ್ ರಘು ಈ ರಿಪೋರ್ಟ್ ಯಾರು ಬರೆದಿದ್ದು?
ಸರ್, ಆ ದೇವರಳ್ಳಿ ಬ್ರಾಂಚ್ ಮ್ಯಾನೇಜರ್ ಸರ್.
ಸರಿಯಾಗಿದೆ ತಾನೆ?
ಹೌದು ಸರ್, ಚೆಕ್ ಮಾಡಿದೆ. ನಾನೇ ತರಬೇಕು ಅಂತಿದ್ದೆ, ಅಷ್ಟರಲ್ಲಿ ನೀವು ಹೇಳಿ ಕಳಿಸಿದ್ರಂತೆ, ಹಾಗೆ ತಂದೆ.
ಹೌದು. ಅಂದಹಾಗೆ ಆ ಪವಿತ್ರ ಹೇಗೆ ಕೆಲಸ ಮಾಡ್ತಿದ್ದಾರೆ?
ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್. ಆದರೆ
ಏನ್ರಿ ಅದು ಆದ್ರೆ ಅಂತ ರಾಗ ಎಳಿತಾ ಇದ್ದೀರಾ?
ಏನೂ ಇಲ್ಲ ಸರ್, ಅದು ಅದು
ಹೇಳ್ರಿ, ಪರವಾಗಿಲ್ಲ.
ನಿಮ್ಮ ಹತ್ರ ಹೇಳ್ದೆ ಇನ್ನು ಯಾರ ಹತ್ರ ಹೇಳಿ ಸರ್? ಪವಿತ್ರ ಅನ್ನೋ ಕೆಲಸ ಮಾಡ್ತಾರೆ, ಆದರೆ ಈ ಶಂಕರ ಕೆಲಸ ಮಾಡೋಕ್ಕೆ ಬಿಡಲ್ಲ ಸರ್.
ಹೌದಾ? ಆಮೇಲೆ?
ಆಮೇಲೆ ಇನ್ನೇನು ಸರ್, ನಿಮ್ಮ ಹತ್ರ ಯಾಕೆ ಮುಚ್ಚು ಮರೆ, ನಾನು ಆಕೆನ ಮದುವೆ ಆಗಬೇಕು ಅಂತಿದ್ದೀನಿ, ಅದಕ್ಕೆ ಅವನೇ ಅಡ್ಡ ಸರ್. ನೀವು ಅವನ್ನ ಬೇರೆ ಬ್ರಾಂಚಾಗಿ ಟ್ರಾನ್ಸ್ಫರ್ ಮಾಡಿ ನೀವೇ ಮುಂದೆ ನಿಂತು ಮದುವೆ ಮಾಡ್ಬೇಕು ಸರ್.
ಹಾಂ,
ನಾನು ಬ್ರಹ್ಮಚಾರ್ಯಾಶ್ರಮ ಬಿಟ್ಟು ಗೃಹಸ್ಥಾಶ್ರಮ ಸೇರ್ಕೋತಾ ಇದ್ದೀನಿ ಸರ್. ಪವಿತ್ರನ ಬಗ್ಗೆ ಸರ್, ನಾನು ಆ ಹುಡುಗಿನ ಮದುವೆ ಆಗ್ಬೇಕಂತಿದ್ದೀನಿ ಸರ್.
ಸರ್
ಆಕೆಗೆ ಗೊತ್ತಾ ವಿಷಯ?
ಗೊತ್ತಿಲ್ಲ ಸರ್, ನೀವೇ ಮನ್ಸು ಮಾಡಬೇಕು.
ಸರಿ, ನೀವು ಹೋಗಿ ಆಕೆನ ಕಳಿಸಿ, ನಾನೆಲ್ಲ ಮಾತಾಡಿ ಯಾವುದೋ ಒಂದು ಡಿಸಿಷನ್ ತಗೋತೀನಿ.
ಆಯಿತಾ ಸರ್?
ರೀ, ಹಾಗೆ ಹೋಗ್ತಿದ್ರಲ್ರಿ, ಈ ಫೈಲ್ಸ್ನ ತಗೊಂಡೋಗಿ ಮರಿದ ಆಕೆನ ಕಳಿಸಿ.
ಓ ಸಾರಿ. Thank
okay.
ಯಾರಮ್ಮ ನೀವು?
ನನ್ನ ಹೆಸರು ಪವಿತ್ರ ಅಂತ. ಸಾಹೇಬ್ರ ಆಫೀಸ್ನಲ್ಲೇ ಕೆಲಸ ಮಾಡೋದು. ಸಾಹೇಬ್ರಿದ್ದಾರಾ?
ಇದಾರೆ, ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ. ನೀವು?
ನನ್ನ ಹೆಸರು ಪವಿತ್ರ ಅಂತ. ನಾನು ನಿಮ್ಮ ಆಫೀಸ್ನಲ್ಲೇ.
ಓ ಸಾರಿ, ನಾನು ನಿಮ್ಮನ್ನು ನೋಡಿರ್ಲಿಲ್ಲ. ಬನ್ನಿ ಕೂತ್ಕೊಳ್ಳಿ.
Thank you sir. ಏನೋ ಹೇಳ್ ಕಳ್ಸಿದ್ರಂತೆ, ಏನು ಸರ್ ವಿಷಯ?
ಹೌದು, ಅದು ಅದು ಕಾಫಿ ತಗೊಳ್ಳಿ. ಸದಾಶಿವಯ್ಯ,
ನನಗೆ ಕಾಫಿ ಅಭ್ಯಾಸ ಇಲ್ಲ ಸರ್. ವಿಷಯ ಏನಂತ ಹೇಳಿದ್ರೆ?
ಬೈ the by, ಇವರು ನನ್ನ ಫ್ರೆಂಡ್ ಅಶ್ವಥ್ ಅಂತ, ನನ್ನ ಬಿಸ್ನೆಸ್ಗೆ ಬಹಳ ಹೆಲ್ಪ್ ಮಾಡಿದ್ರು. ನೀವು ನಮ್ಮ ಜಾಲಿ ಲೇಔಟ್ ಪ್ರಾಬ್ಲಮ್ಸ್ ಏನೋ ಸಾಲ್ವ್ ಮಾಡಿದ್ರಂತೆ, ಬಹಳ ಸಂತೋಷ ಆಯ್ತು.
Thank you sir. ಮತ್ತೆ ಮತ್ತೆ ಕರ್ಸಿದ ವಿಷಯ?
ಮತ್ತೇನೂ ಇಲ್ಲ. Any problem in your office?
No sir. ಅಣ್ಣನಿಗಿಂತ ಹೆಚ್ಚಾಗಿ ರಘು ಇದ್ದಾರೆ, ಅಂಕಲ್ ಹಾಗೆ ಶಂಕರ್ ಇದ್ದಾರೆ.
ನಾನು ಆ ಹುಡುಗಿನ ಮದುವೆ ಆಗ್ಬೇಕಂತಿದ್ದೀನಿ ಸರ್.
ನೀವೇ ಮುಂದೆ ನಿಂತು ಮದುವೆ ಮಾಡ್ಬೇಕು ಸರ್.
ಸರ್, ನಾನಿನ್ನು ಬರ್ತೀನಿ.
ಹಾಂ ಸರಿ, ಹೊರಟೇ ಬಿಟ್ರಾ?
ಹೌದು ಸರ್.
ಓಕೆ.
ಏನ್ ಯೋಚನೆ ಮಾಡ್ತಾ ಇದ್ದೀರಾ ಬುದ್ಧಿ?
ಸದಾಶಿವಯ್ಯ, ಈಗ ಬಂದು ಹೋದ್ಲಲ್ಲ ಹುಡುಗಿ ಹೇಗಿದ್ದಾರೆ
ಅಂದ್ರೆ
ಅಂದ್ರೆ ನಿಮ್ ಮನ್ಸಿಗೆ ಹೇಗೆ ಅನ್ಸುತ್ತೆ ಅಂತ.
ಹುಡುಗಿ ಒಳ್ಳೆ ಲಕ್ಷಣವಾಗಿದ್ದಾಳೆ, ಒಳ್ಳೆ ಮನತನಕ್ಕೆ ಸೇರಿದ ಹಾಗೆ ಕಾಣ್ತಾಳೆ. ನೀವು ಮದುವೆ ಆದ್ರೆ ಅಂತ ಹುಡುಗಿ ಮದುವೆ ಆಗಿ.
ಹೌದಾ? ನೋಡೋಣ. ಹಲೋ ಪವಿತ್ರ.
ಆಫೀಸಿಗೆ ತಾನೇ ಹೊರಟಿದ್ದೀರಿ?
ಹೌದು ಸರ್.
ಬನ್ನಿ, ಹಾಗೆ ಡ್ರಾಪ್ ಮಾಡ್ತೀನಿ.
ಪರವಾಗಿಲ್ಲ, ನಾನು ಹೋಗ್ತೀನಿ ಸರ್.
ಪವಿತ್ರ ಅವರೇ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ನನ್ನ ಹತ್ರನಾ ಸರ್?
ಹೌದು.
ಏನ್ ಸರ್ ಅಂತ ವಿಷಯ?
ನೋಡಿ, ನಾನೇನಿದ್ರು ಸುತ್ತಿ ಬಳಸಿ ಮಾತಾಡೋನಲ್ಲ. ನಾನೇನು ಮಾತಾಡಿದ್ರು ಎಲ್ಲ ನೇರವಾಗೇ ಮಾತಾಡ್ತೀನಿ. ನನ್ನ ತಂದೆ ತಾಯಿ ನನ್ನ ಮದುವೆ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟರು. ನಾನು ಯಾವ ಹೆಣ್ಣನ್ನು ಒಪ್ಪಲಿಲ್ಲ. ಈಗ ನೀವು ನನ್ನ ಮನಸ್ಸಿಗೆ ಹಿಡಿಸಿದ್ದೀರಾ, ನೀವು ಒಪ್ಪಿಗೆ ಕೊಟ್ಟರೆ
ನಂದೇನಿಲ್ಲ ಸರ್. ಈ ಜಗತ್ತಿನಲ್ಲಿ ನನ್ನವರು ಅಂತಿರೋಳು ನಮ್ಮ ತಾಯಿ ಒಬ್ರೆ. ಆಕೆ ಒಪ್ಪಿದ್ರೆ ನನ್ನದೇನು ಅಭ್ಯಂತರ ಇಲ್ಲ ಸರ್.
ಸರಿ. ನಾನು ಬಂದು ಯಾವಾಗ ನಿಮ್ಮ ತಾಯಿನ ಕೇಳಲಿ?
ನಿಮ್ಮಿಷ್ಟ, ಯಾವಾಗ ಬೇಕಾದ್ರೂ ಬನ್ನಿ.
ಸರಿ, ನಾನು ಸಂಜೆ ನಿಮ್ಮ ಮನೆಗೆ ಬರ್ತಾ ಇದ್ದೇನೆ, ಬನ್ನಿ ಹೋಗೋಣ.
ನಾನು ಸಾರಿ ಸರ್, ನಾನು ನಡ್ಕೊಂಡೇ ಹೋಗ್ತೀನಿ.
ಬನ್ನಿ, ನಾನು ಬಿಟ್ಟು ಬರ್ತೀನಿ.
ಬೇಡ ಸರ್.
ಆಮೇಲೆ ಫಿಟ್ಟೆಸ್ಟ್ ಟೆಂಡರ್ ಕೂಡ ನಾನು ಹಾಕ್ತಿದ್ದೀನಿ. ಜೊತೆಲಿ ಕೃಷ್ಣಪ್ಪನವರು, ಹೇಮಣ್ಣವರು ಇವರೆಲ್ಲ ಹಾಕ್ತಿದ್ದಾರೆ.
ಹಾಂ,
ಏನಾರ ಮಾಡಿ ಟೆಂಡರ್ ನನಗೆ ಆಗಬೇಕು ಅಂತ.
ಎಲ್ಲ ಆಗಲ್ರಿ. ಯಾರು ಲೋಯೆಸ್ಟ್ ಆಫರ್ ಕೋಟ್ ಮಾಡ್ತಾರೆ ಅವ್ರಿಗೆ ಆಗೋದು.
ನಾನು ಈಗಾಗಲೇ ಸಾಹೇಬ್ರ ಹತ್ರ ಈ ವಿಷಯ ಮಾತಾಡಿದ್ದೀನಿ ಸರ್.
ನಾನು ಮಾತಾಡೋಕ್ಕಾಗತ್ತೇನ್ರಿ ಇದೆಲ್ಲ?
ಈಗ ಟ್ವೆಂಟಿ ಪರ್ಸೆಂಟ್ ಕೊಟ್ಟಿವಿ, ನಾನು ಇನ್ನೂ ಟ್ವೆಂಟಿ ಪರ್ಸೆಂಟ್
ಆಗಲ್ರಿ,
ಪವಿತ್ರ ಅವರೇ, ಬಾಸ್ ಮನೆಗೆ
ಇಟ್ಟರೆ
ಆಗಲ್ರಿ ಅದೆಲ್ಲ.
ಹೋಗಿದ್ರಲ್ಲ, ಏನಾದ್ರು ಹೇಳಿದ್ರ?
ಬಾಸ? ಹಾಂ ಹೇಳಿದ್ರು.
ಏನು ಹೇಳಿದ್ರು?
ಅದೇ ನೀವು ಅವ್ರ ಮನೆಗೆ ಹೋಗಿದ್ರಂತಲ್ಲ, ಆ ವಿಷಯ ತಿಳಿಸಿದ್ರು ಅಷ್ಟೇ.
ಹಾ, ತಿಳಿಸಿದ್ರಾ?
ಹ್ಮ್.
ಏನಯ್ಯ ಅದು ವಟವಟ?
ಏನೂ ಇಲ್ಲ, ಪರ್ಸ್ನಲ್.
ವಟವಟನ ಸಾಹೇಬ್ರು ಮಾಡ್ತಾರೆ ನಿನಗೆ ಚಟಪಟ. ಏ ಮುದುಕ, ನನಗೂ ಪವಿತ್ರಗೂ ಮದುವೆ, ನಿನಗೆ ಎತ್ತಂಗಡಿ.
ಗೊತ್ತಾ?
ಏನಯ್ಯ ಗೊತ್ತಾ?
ಏ ರಘು, ಸಾಹೇಬರು ನಿನ್ ಕುತ್ತಿಗೆ ಗೊಂತ್ ಹೊಡೆದು ಕಟ್ಟಾಕಿ ನನ್ನ ಪವಿತ್ರನ ಹನಿಮೂನ್ ಕಳಿಸ್ತಾರೆ, ಮದುವೆ ಮಾಡಿಸಿ, ಗೊತ್ತಾ?
ತಾವು
ನನ್ನ ಹೆಸರು ಮನೋಹರ್ ಅಂತ. ಪವಿತ್ರ ಕೆಲಸ ಮಾಡ್ತಿರೋದು ನಮ್ಮ ಆಫೀಸ್ನಲ್ಲೇ.
ಹಾ, ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಇದು ಬಡವರ ಮನೆ.
ಯಾರು ಐಶ್ವರ್ಯದಲ್ಲಿ ಬಡವರಾಗಿರ್ತಾರೋ ಅವರು ಮನಸ್ಸಿನಲ್ಲಿ ಶ್ರೀಮಂತರಾಗಿರ್ತಾರೆ.
ತಮ್ಮಂತವರಿಗೆ ಐಶ್ವರ್ಯ ಇದ್ದು ಮನಸ್ಸು ವಿಶಾಲವಾಗಿರೋರು ಅಂತ ತಿಳ್ಕೊಂಡಿದ್ದೀನಿ.
ಹಾಗಾದ್ರೆ ಪವಿತ್ರ ನನ್ನ ಬಗ್ಗೆ ಎಲ್ಲ ನಿಮಗೆ ವಿಷಯ ತಿಳಿಸಿದ್ದಾರೆ.
ನಮಸ್ಕಾರ ಸರ್. ಅಮ್ಮ ಇವರು
ಅವ್ರು ಬಂದಾಗಲೇ ಗೊತ್ತಾಯ್ತು ನೀವು ಹೇಳಿದ ಅವರೇ ಇವರು ಅಂತ. ನೀವು ಮಾತಾಡ್ತಾ ಇರಿ, ಒಂದ್ ನಿಮಿಷ ಬರ್ತೀನಿ.
ಆಯ್ತಮ್ಮ.
ಹೆಣ್ಣು ಕೇಳೋಕೆ ಬಂದಿರೋ ನಾನು ಹೂವು ಹಣ್ಣು ಏನೂ ತಗೊಂಡ್ಬರ್ಲಿಲ್ಲ. ನೀವೇನೋ ತಪ್ಪು ತಿಳ್ಕೊಬೇಡಿ.
ಪರವಾಗಿಲ್ಲ ಬಿಡಿ, ನೀವು ತರದೇ ಇದ್ದಿದ್ದು ಒಳ್ಳೇದೇ ಆಯ್ತು.
ಯಾಕೆ?
ನೀವು ನನ್ನ ಒಪ್ಬೇಕಲ್ಲ,
ನನ್ನ ಅಭ್ಯಂತರ ಏನೂ ಇಲ್ಲ.
ಹಾಗಾದ್ರೆ ಸಂತೋಷ. ಆದ್ರೆ ನೀವು ನನ್ನ ಮದುವೆ ಆದ್ಮೇಲೆ ಯಾರಾದ್ರೂ ನಿಮ್ಮ ಹತ್ರ ಬಂದು ಪವಿತ್ರ ಶೀಲ್ಗೆಟ್ಟೋಳು ಅಂದ್ರೆ ನೀವೇನ್ ಮಾಡ್ತೀರಾ?
ಯಾರ್ಯಾರೋ ಯಾಕೆ ಹೇಳಕ್ ಬರ್ತಾರೆ?
ಇದು ನನ್ನ ಜೀವನದಲ್ಲಿ ನಡೆದಿರೋ ಘಟನೆ. ಇಂದಲ್ಲ ನಾಳೆ ನಿಮಗೆ ತಿಳಿದೇ ಇರೋಕ್ ಸಾಧ್ಯನಾ?
ಏನ್ ನೀವು ಹೇಳ್ತಾ ಇರೋದು?
ಸತ್ಯ. ನಾನೀಗಾಗಲೇ ಕಾಲ್ ಜಾರಿ ಬಿದ್ದವಳು. ಆದ್ರೆ ಅದು ಬೇಕು ಅಂತ ನಡೆದಿದ್ದಲ್ಲ. ನಮ್ಮೂರಿನ ಗೌಡ್ರ ಮಗಳು ನಾನು, ಪ್ರಾಣ ಸ್ನೇಹಿತೆಯರು. ಒಂದಿನ ನಾನು ಅವಳನ್ನ ನೋಡೋಕೆ ಅಂತ ಹೋದಾಗ ಅವಳಿರ್ಲಿಲ್ಲ. ಅವಳ ಅಣ್ಣ ನನ್ನ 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 ಜೀವನನೇ ಹಾಳು ಮಾಡ್ಬಿಟ್ಟ. ನಂತರ ನಮ್ಮ ಮನೆಗೆ ಬಂದ ಆ ವಿಷಯ ಯಾರ ಹತ್ರಾದ್ರೂ ಹೇಳಿದ್ರೆ ನಿನ್ನ ನಿಮ್ ತಾಯಿನ ಕೊಲೆ ಮಾಡ್ತೀನಿ ಅಂತ ಹೆದರ್ಸ್ದ. ಹಣವಂತನ ಎದುರಾಕೊಂಡು ಬದುಕೋಕ್ ಸಾಧ್ಯನಾ? ಅವತ್ತೇ ನಾನು ನನ್ನ ತಾಯಿ ಆ ಊರೇ ಬಿಟ್ಬಿಟ್ಟು ಬಂದ್ಬಿಟ್ವಿ. ಈಗ ನೀವೇ ಹೇಳಿ, ನಡೆದಿದ್ದಲ್ಲ ನನ್ ತಪ್ಪಿದ್ಯಾ? ತಪ್ಪು ಯಾರ್ದು ಹೇಳಿ ಹೇಳಿ. ನಂದಿರೋದು ತಪ್ಪಿದ್ಯಾ? ನೋಡಿ, ನೀವು ನನ್ನ ಮದುವೆ ಆಗೋದಾದ್ರೆ ಮನಃಪೂರ್ವಕವಾಗ್ಬೇಕು. ಆಗ ಯಾರು ಏನು ಹೇಳಿ ಸಹಿಸ್ಕೊಳ್ಳೋ ಶಕ್ತಿ ಇರುತ್ತೆ. ನನ್ನ ಜೀವನನೂ ಅಷ್ಟೇ ಸಂತೋಷವಾಗಿರುತ್ತೆ. ಅದಕ್ಕೆ ನಾನು ನಿಮ್ಮ ಮುಂದೆ ನಡೆದು ಹೋದ ಹಳೆ ಘಟನೆ ಎಲ್ಲ ಹೇಳ್ತಿದ್ದೆ.
ನೀವು ಹೇಳಿದ ಕೇಳಿ ನನಗೆ ಬಹಳ ಸಂತೋಷ ಆಯ್ತು. ಹೇಳೋ ವಿಷಯನ ಇದ್ದಾಗೆ ಹೇಳ್ಬಿಟ್ರಲ್ಲ. ನೀವು ನಾಳೆ ಆಫೀಸಿಗೆ ಬರ್ತಿರಲ್ಲ?
ಅಮ್ಮ ನಾ ಬರ್ತೀನಮ್ಮ. ಅರೆ ರಾಜಾ, ಏನಿದು ಲೀವ್ ಲೆಟರಾ? ಹೋದ ಸಲ ಎಲ್ಲ ಹೊಟ್ಟೆ ನೋವು ಒಂದೇ, ಈ ಸಲ ಏನ್ ಪ್ರಾಬ್ಲಮ್ ನಿನ್ಗೆ? ನೀನ್ ಹಿಂಗೆ ಲೀವ್ ಲೆಟರ್ ಕೊಡ್ತಾ ಇದ್ರೆ ನಿನ್ನ ಡಿಸ್ಮಿಸ್ ಮಾಡ್ಬಿಡ್ತಾರಷ್ಟೇ.
ಯಾಕ್ರಿ ಆಕಾಶ ತಲೆ ಮೇಲೆ ಬಿದ್ದಿರೋ ಕೂತಿದ್ದೀರಾ?
ಸರ್, ಪವಿತ್ರ ಅವ್ರು ನೀವು
ನೀವು ಮಾಡಿದ ಸರಿ ಇಲ್ಲ ಸರ್.
ಅದನ್ನ ಹೇಳೋದು ನೀವು ಯಾರ್ರೀ? ಆ ಹುಡುಗಿನ ಏನು ಅಂತ ತಿಳ್ಕೊಂಡಿದ್ದೀರಾ? ಅವಳು ನಡತೆ ಕೆಟ್ಟವಳು. ನೀವಿಬ್ರು ಆ ಹುಡುಗಿನ ಲವ್ ಮಾಡಿದ್ರಿ, ಆದ್ರೆ ಆ ಹುಡುಗಿ ಹೇಗೆ ಅಂತ ಏನಾದ್ರು ವಿಚಾರಿಸಿದ್ರ? ಆ ಹುಡುಗಿ ನಮ್ಮ ಆಫೀಸಲ್ಲೇ ಇರೋದಕ್ಕೆ ನಾಲಾಯಕ್.
ಹುಡುಗಿ ನೋಡಕ್ ಬಹಳ ಇನ್ನೋಸೆಂಟ್ ಆಗಿದ್ಲು, ಅದಕ್ಕೆ ನಾನು ಲವ್ ಮಾಡಿದೆ.
ಆ ಹುಡುಗಿ ಒಳ್ಳೆತನ, ಒಳ್ಳೆ ನಡವಳಿಕೆಗೆ ನಾ ಮನ್ಸೊತ್ತು ಲವ್ ಮಾಡಿದೆ ಸರ್.
ಸರಿ, ಈಗಲೂ ನಿಮ್ಮಿಬ್ಬರಲ್ಲಿ ಯಾರಾದ್ರೂ ಒಬ್ರು ಅವಳನ್ನು ಮದುವೆ ಆಗೋದಾದ್ರೆ ಖಂಡಿತ ಆಗ್ಬೋದು. ಅದು ಬಲಾತ್ಕಾರಕ್ಕೊಳಗಾಗಿರೋ ಹುಡುಗಿನ. She is been raped.
No, ಸಾಧ್ಯವಿಲ್ಲ ಸರ್. ನಾನು ಬ್ರಹ್ಮಚಾರಿ ಆಗಿದ್ರು ಪರವಾಗಿಲ್ಲ ಸರ್.
ನನಗೆ ಮೊದಲೇ ಹುಡುಗಿ ಕಂಡ್ರೆ ಆಗ್ತಿರ್ಲಿಲ್ಲ. ನನ್ನ ಜೀವನದಲ್ಲಿ ಮದುವೆ ಆಗೋ ಯೋಗ ಇಲ್ಲ ಅನ್ಸುತ್ತೆ ಸರ್. ಹೌದು, ಈ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತು?
ನಿಮ್ಮಿಬ್ಬರಲ್ಲಿ ಯಾರಾದ್ರೂ ಒಬ್ರು ಮದುವೆ ಮಾಡ್ಸೋಣ ಅಂತ ನಾನೇ ಅವ್ರ ಮನೆಗೆ ಹೋಗಿ ವಿಚಾರಿಸಿದೆ. ಅವಳೇ ನಾಚಿಕೆ ಬಿಟ್ಟು ನನಗೆ ಈ ವಿಷಯ ತಿಳಿಸಿದ್ಲು.
ಭೇಷ್ ಭೇಷ್ ಮಿಸ್ಟರ್ ಮನೋಹರ್, ಇವ್ರಿಗೋಸ್ಕರ ನೀವು ಎಷ್ಟು ಕಷ್ಟಪಟ್ಟು ಸಹಾಯ ಮಾಡ್ತಾ ಇದ್ದೀರಾ. ಅಕಸ್ಮಾತ್ ನನ್ನ ನಡತೆ ವಿಷಯ ಇವ್ರಿಗೆ ಗೊತ್ತಿಲ್ಲದೆ ಇವರಲ್ಲೊಬ್ರು ನನ್ನ ಮದ್ವೆ ಆಗ್ಬಿಟ್ಟಿದ್ರೆ ಪಾಪ ಇವ್ರಿಗೆ ಎಷ್ಟೊಂದು ಅನ್ಯಾಯ ಆಗ್ಬಿಡ್ತಿತ್ತಲ್ಲ. ನೀವು ನನ್ನ ವಿಷಯನ ಕಂಡು ಹಿಡಿದು ಇವ್ರಿಗೆ ಉಪಕಾರ ಮಾಡ್ತಾ ಇದ್ದೀರಾ. Well done. ನಿಮ್ಗೆ ದೊಡ್ಡ ಬಹುಮಾನ ಕೊಡ್ಬೇಕು. ಒಂದ್ ಹೆಣ್ಣು ಲಕ್ಷಣವಾಗಿದ್ದಾಳೆ ಅಂದ ತಕ್ಷಣ ಅವಳ ಮನಸ್ಸಿನಲ್ಲೇ ಪ್ರೀತಿಸಿ ಮದುವೆ ಮಂಡಿಗೆ ತಿನ್ನೋ ನೀವು ನೀವುಗಳು ಪವಿತ್ರ ಆಗಿದ್ದೀರಾ. ನೀವು ಮದುವೆ ಆಗೋ ಹೆಣ್ಣು ಮಾತ್ರ ಪವಿತ್ರ ಆಗಿರ್ಬೇಕು ಅನ್ನೋ ನೀವು ನೀವುಗಳು ಪವಿತ್ರರಾಗಿದ್ದೀರಾ. ಯಾವ ಹೆಣ್ಣೆ ಆಗಲಿ ತಾನಾಗೆ ಇಷ್ಟಪಟ್ಟು ಹಾಳಾಗೋದಿಲ್ಲ ಸರ್.
ದಯವಿಟ್ಟು ದಯವಿಟ್ಟು ಇನ್ಮೇಲಾದ್ರೂ ಮಾನವೀಯತೆಯಿಂದ ನಡ್ಕೊಳ್ಳಿ. ನಿಮ್ಮಂಥ ಗಂಡನ್ನ ಮದುವೆ ಆಗಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾರು ನನ್ನನ್ನ ಮಾನವೀಯತೆಯಿಂದ ಪ್ರೀತಿಸ್ತಾರೋ ಅವ್ರನ್ನೇ ನಾನು ಮದುವೆ ಆಗ್ತೀನಿ. ಅವ್ರಿಗೋಸ್ಕರ ನಾನು ಎಷ್ಟು ವರ್ಷ ಆದ್ರೂ ಕಾಯ್ತೀನಿ ಕಾಯ್ತೀನಿ.
Hi darling,
coffee ಆಯ್ತಾ?
ಮಧ್ಯಾಹ್ನ ಊಟ ಮಾಡಿದೆ.
ಹೌದು, ನಾನು ನೋಡ್ದಾಗೆಲ್ಲ ಯಾಕೆ ಡಾರ್ಲಿಂಗ್ ಡಾರ್ಲಿಂಗ್ ಅಂತೀಯ?
ಕರಿಬೇಕನ್ಸ್ತೆ, ಕರೆದೆ.
ಹುಚ್ಚರು ಎಲ್ಲರೂ ಒಂದೊಂದು ರೀತಿಲಿ ಹುಚ್ಚರೇ. ನನಗೂ ಇಲ್ಲಿ ತನಕ ಒಂದು ಹುಚ್ಚು ಹಿಡಿದಿತ್ತು. ಈ ಹುಚ್ಚನ್ ನೋಡಿದಾಗ್ಲಿಂದ ನನ್ನ ಹುಚ್ಚು ಬಿಟ್ಟೋಯ್ತು.